ರೂಪಾಯಿ ನೋಟಿನ ಮೇಲೆ ಸಾಂಚಿ ಸ್ತೂಪವನ್ನು ಅಳವಡಿಸಲು ಮುಖ್ಯ ಕಾರಣ. ಸಾಂಸ್ಕೃತಿಕ ಪರಂಪರೆಯ ಪ್ರತಿಬಿಂಬ: ಸಾಂಚಿ ಸ್ತೂಪವು ಭಾರತದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಮತ್ತು ಪ್ರಾಚೀನ ಬೌದ್ಧ ಕಲೆಯನ್ನು ಬಿಂಬಿಸುತ್ತದೆ. ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ: ಇದು ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆಯ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಎಂದು ಮಾನ್ಯತೆ ಪಡೆದಿದೆ. ಇತಿಹಾಸ: ಇದು ಭಾರತದ ಅತ್ಯಂತ ಹಳೆಯ ಕಲ್ಲಿನ ರಚನೆಗಳಲ್ಲಿ ಒಂದಾಗಿದೆ. ಭಾರತದ ಹೃದಯ ಭಾಗವಾದ ಮಧ್ಯಪ್ರದೇಶದ ಸಾಂಚಿ ಇತಿಹಾಸ ಮತ್ತು ಆಧ್ಯಾತ್ಮಿಕತೆಯ ನಿಡುಗಲ್ಲು. ಈಗ ನಾವು ನೋಡುತ್ತಿರುವುದು ಜಗತ್ತಿನಲ್ಲೇ ಅತ್ಯಂತ ಹಳೆಯ ಬೌದ್ಧ ಸ್ಮಾರಕಗಳಲ್ಲಿ ಒಂದಾದ ಸಾಂಚಿ ಮಹಾಸ್ತೂಪ. ಸಾಂಚಿಯ ಹುಟ್ಟು ಅಶೋಕನ ಯುಗ. ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಕಲಿಂಗ ಯುದ್ಧದ ನಂತರ ಬದಲಾಗಿದ ಚಕ್ರವರ್ತಿ ಅಶೋಕ ಮಹಾರಾಜ ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಶಾಂತಿಯ ಸಂದೇಶವನ್ನು ಜಗತ್ತಿಗೆ ಹರಡಲು ಅವರು ಅನೇಕ ಸ್ತೂಪಗಳನ್ನು ನಿರ್ಮಿಸಿದರು. ಅದರಲ್ಲೇ ಅತ್ಯಂತ ಮಹತ್ವದದು ಈ ಸಾಂಚಿ ಸ್ತೂಪ. ಇದು ಕೇವಲ ಕಲ್ಲಿನ ಕಟ್ಟಡವಲ್ಲ, ಇದು ಅಶೋಕನ ಹೊಸ ಬದುಕಿನ ಪ್ರತಿಕೃತಿ. ತೋರಣಗಳು ಕಲ್ಲಿನಲ್ಲಿ ಬರೆಯಲಾದ ಕಥೆಗಳು. ಸ್ತೂಪವನ್ನು ಸುತ್ತುವ 4 ತೋರಣ ಗೇಟ್ಗಳು ಸಾಂಚಿಯ ಪ್ರಮುಖ ಆಕರ್ಷಣೆ. ಈ ಕಲ್ಲಿನ ಕೆತ್ತನೆಗಳಲ್ಲಿ ಬುದ್ಧನ ಜೀವನ ಕಥೆ, ಧರ್ಮದ ಸಂದೇಶ, ಪ್ರೇಮ, ಶಾಂತಿ, ಯಾತ್ರೆಗಳು ಎಲ್ಲವನ್ನೂ ನೋಡಿ ಹಿಡಿಯಬಹುದು. ಪ್ರತಿ ಚಿತ್ರವೂ ಒಂದು ಕಥೆ. ಪ್ರತಿ ರೇಖೆಯೂ ಸಾವಿರಾರು ವರ್ಷಗಳ ಸಂಸ್ಕೃತಿಯನ್ನು ಹೊತ್ತು ತಂದಿದೆ. ಮಹಾಸ್ತೂಪ ಶಾಂತಿಯ ಗುಂಬಜ್. ಈ ದೊಡ್ಡ ಗುಂಬಜ್ ಬಾಂಧವ್ಯ, ಶಾಂತಿ ಮತ್ತು ಮಾನವೀಯತೆಯ ಸಂಕೇತ. ಇದರ ಒಳಗಿನಲ್ಲಿ ಬೌದ್ಧ ಧರ್ಮದ ಪವಿತ್ರ ಅವಶೇಷಗಳು ಇರಲಿದ್ದವೆಂದು ನಂಬಿಕೆ. ಸ್ತೂಪದ ಸುತ್ತಲಿರುವ ಪ್ರದಕ್ಷಿಣಾ ಮಾರ್ಗದಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಭಿಕ್ಷುಗಳು ಧ್ಯಾನ ನಡೆಸುತ್ತಿದ್ದರು. ಇಂದಿಗೂ ಇಲ್ಲಿ ನಡೆಯುವಾಗ ಮನಸ್ಸಿಗೆ ಕೇಳದ ಶಾಂತಿ ಒಕ್ಕಣಿಸುತ್ತದೆ. ವಾಸ್ತುಶಿಲ್ಪ ಸರಳತೆಯ ಸೌಂದರ್ಯ. ಸಾಂಚಿಯಲ್ಲಿ ಯಾವುದೇ ಅಲಂಕಾರ, ಬಂಗಾರದ ಮೂರ್ತಿಗಳು ಇಲ್ಲ. ಆದರೂ ಇಲ್ಲಿ ಇರುವ ಕಲಾಕೌಶಲ್ಯ, ಕೆತ್ತನೆಯ ನಾಜೂಕು ಮತ್ತು ವಾಸ್ತುಶಿಲ್ಪದ ಸಂಪೂರ್ಣತೆ ಮನಸ್ಸನ್ನು ಮಂತ್ರಮುಗ್ಧಗೊಳಿಸುತ್ತದೆ. ಸಾಂಚಿ ನಮಗೆ ಹೇಳುವುದು ಒಂದೇ, ಶಾಂತಿ ಮತ್ತು ಧ್ಯಾನವೇ ನಿಜವಾದ ಅಲಂಕಾರ. ಸಾಂಚಿ ಇತಿಹಾಸದ ನಿತ್ಯ ಜ್ಯೋತಿ. ಸಾಂಚಿ ಕೇವಲ ಸ್ಮಾರಕವಲ್ಲ, ಇದು ಕಾಲದ ಗಾಳಿ ಇನ್ನೂ ಹೊತ್ತು ತಂದಿರುವ ಇತಿಹಾಸದ ಉಸಿರು. ಇಲ್ಲಿ ನಿಂತಾಗ ನಾವು ಬುದ್ಧನ ಕಾಲದ ಕನಸಿನ ಲೋಕಕ್ಕೆ ಹೋಗಿರುವಂತೆ ಅನುಭವವಾಗುತ್ತದೆ. ಸಾಂಚಿಯ ಈ ಸುಪ್ರಸಿದ್ಧ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು.